ವೈದ್ಯರಾಗಿದ್ದಂಥ, ಭಾಳಷ್ಟು ಒಳ್ಳೆಯ ಕಾದಂಬರಿಗಳನ್ನು ಬರೆದಂಥ, ವೈದ್ಯಕೀಯ ಸಂಗತಿಗಳನ್ನು ಆಧಾರವಾಗಿಟ್ಟುಕೊಂಡು ಕಾದಂಬರಿಗಳನ್ನು ಬರೆದಂಥ ಎ ಅನುಪಮಾ ನಿರಂಜನ ಅವರಿಂದ ಗ್ರಾಮೀಣ ಪ್ರದೇಶದ ಯಾವುದೋ ಒಂದು ಊರಿನಲ್ಲಿ ಇದ್ದುಕೊಂಡು ಅದೇ ಕೆಲಸವನ್ನು, ಅದೇ ಆದರ್ಶವನ್ನು ಇಟ್ಕೊಂಡು ಮುಂದುವರಿಯುತ್ತಿರುವಂಥ ಅನುಪಮಾ ಅವರವರೆಗೆ ವೈದ್ಯಕೀಯ ಜಗತ್ತಿನಲ್ಲಿ ಸಾಹಿತಿಗಳು ಇದ್ದಾರೆ. ಸಾಹಿತ್ಯ ಮತ್ತು ವೈದ್ಯಲೋಕವನ್ನು ಕುರಿತು ಒಂದು ಉಪಯುಕ್ತವಾದ ಉಪನ್ಯಾಸವನ್ನು ನೀಡಿದ್ದಕ್ಕೋಸ್ಕರ Doctor ಸಿ ನಂದಿನಿ ಅವರಿಗೆ ಬಿ ಎಂ ಶ್ರೀ ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಈ ಉಪನ್ಯಾಸದ ಉದ್ದೇಶವೇ ಎರಡು ಭಿನ್ನವಾದ ಲೋಕಗಳು ಮತ್ತು ಅಷ್ಟೇ ವಿಸ್ತಾರವಾಗಿರುವ ಲೋಕ. ಒಂದು ಸಾಹಿತ್ಯ ಲೋಕ, ಇನ್ನೊಂದು ವೈದ್ಯ ಲೋಕ. ಇವೆರಡಕ್ಕೂ ಏನಾದರೂ ಸಂಬಂಧ ಇದೆಯೇ ಅಂತ ಪ್ರಶ್ನೆ ಹಾಕ್ಕೊಂಡ್ರೆ ಸಂಬಂಧ ಇರೋದಲ್ಲ, ಆ ಸಂಬಂಧ ಸಾಕಷ್ಟು ಅಗಾಧವಾಗಿದೆ. ಸಾಹಿತ್ಯ ಕೃಷಿಯನ್ನು ಮಾಡುವಂಥವರು ಎಂಥ ಮನಸ್ಥಿತಿಯಲ್ಲಿ ಸಾಹಿತ್ಯವನ್ನು ರಚನೆ ಮಾಡ್ತಾರೆ? ಗಂಭೀರವಾಗಿ ಸಾಹಿತ್ಯವನ್ನು ಓದಿಕೊಂಡಿರುವ ಸಾಹಿತ್ಯದ ವಿದ್ಯಾರ್ಥಿಗಳಾಗಿರುವಂಥವರು ಮಾತ್ರವೇ ಕತೆ, ಕಾದಂಬರಿ, ಪ್ರಬಂಧ, ಕಾದಂಬರಿ, ನಾಟಕ ಇತ್ಯಾದಿ ಪ್ರಕಾರಗಳಲ್ಲಿ ರಚನೆಯಲ್ಲಿ ತೊಡಗುತ್ತಾರಾ? ಸಾಹಿತ್ಯ ಕೃತಿಗಳನ್ನು ಓದಿಕೊಂಡು ಅದರಿಂದ ಪ್ರಭಾವಿತರಾಗಿ ಒಂದು ಕಥೆ ಓದಿದಾಗ ಇಲ್ಲಿರುವಂಥ ಅನುಭವಗಳು ನನಗೂ ಬೇರೊಂದು ರೀತಿಯಲ್ಲಿ ಆಗಿದೆಯಲ್ಲ, ಇವರು ತಮ್ಮ ಅನುಭವಗಳನ್ನು ಇಷ್ಟೊಂದು ಚೆನ್ನಾಗಿ ಕಥೆಯ ಮೂಲಕ ಹೇಳೋದಕ್ಕೆ ಸಾಧ್ಯವಾದರೆ ನಾನೂ ಕೂಡ ಹೇಳಬಹುದಲ್ಲ ಅಂತ ಅನಿಸಿರ್ಬೋದು. ಒಂದು ಒಳ್ಳೆಯ ಕವಿತೆಯನ್ನು ಓದಿದಾಗ ಆ ಕವಿತೆಯೊಳಗೆ ಏನೋ ಅಡಗಿದೆ, ಅದನ್ನು ಬಿಡಿಸೋದಕ್ಕೆ ಕವಿತೆ ಬರೆದಂಥವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನನ್ನನ್ನೂ ಕೆಲವು ವಿಚಾರಗಳು ಈ ರೀತಿಯಲ್ಲಿ ಕಾಡಿರುವುದುಂಟು, ಹಾಗಾಗಿ ನಾನೂ ಕವಿತೆಯನ್ನು ಬರೀಬಹುದಾ? ನಾಟಕವನ್ನು ಓದಂಥವರಿಗೆ ನಾಟಕ ಬರೀಬಹುದು ಅಂತ ಅನಿಸಿರ್ಬೋದು. ಕಾದಂಬರಿಯನ್ನು ಓದಂಥವರಿಗೆ ಅಂದರೆ ಸುಮ್ಮನೆ ಓದುವುದಲ್ಲ, ಶ್ರದ್ಧೆಯಿಂದ ಓದು, ಆಸಕ್ತಿಯಿಂದ ಓದುವುದು. ಈ ಕಾದಂಬರಿ, ಕಥೆ, ಕವಿತೆ, ನಾಟಕ ಏನನ್ನು ಹೇಳ್ತಾ ಇದೆ, ಹೇಗೆ ಹೇಳ್ತಾ ಇದೆ ಅನ್ನುವಂಥದ್ದನ್ನು ವಿವೇಚಿಸುವ ರೀತಿಯಲ್ಲಿ ಅವರು ಅದನ್ನು ಆಸ್ವಾದಿಸಿದರೆ ಅಲ್ಲಿಂದಲೇ ತಾವೂ ಹಾಗೆ ಬರೆಯಬೇಕು ಅನ್ನುವಂಥ ಪ್ರೇರಣೆ ಬರುವ ಸಾಧ್ಯತೆಗಳು ಉಂಟು.
ಈ ಮೂಲಕ ನಾನೇನು ಹೇಳೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಅಂತ ಅಂದರೆ, ಸಾಹಿತ್ಯ ರಚನೆ, ಸಾಹಿತ್ಯದ ಯಾವುದೇ ಪ್ರಕಾರದಲ್ಲಿ ಕೃಷಿ ಮಾಡುವಂಥದ್ದು ಕೇವಲ ಸಾಹಿತ್ಯವನ್ನು ಓದಿಕೊಂಡಿರುವವರೆಗೂ ಮಾತ್ರ ಸಂಬಂಧಪಟ್ಟದ್ದಲ್ಲ. ಸಾಹಿತ್ಯವನ್ನು ಯಾರು ಆಸಕ್ತಿಯಿಂದ ಗಮನಿಸ್ತಾರೋ, ಗಮನವಿಟ್ಟು ಓದ್ಕೊಳ್ತಾರೋ, ಅಧ್ಯಯನ ಮಾಡ್ತಾರೋ ಅವರೂ ಕೂಡ ಬರೀಬಹುದು. ಇದು ಮೂಲಭೂತವಾಗಿರುವಂಥ ಸಂಗತಿಗಳು ಸಾಹಿತ್ಯ ಲೋಕಕ್ಕೆ ಸಂಬಂಧಪಟ್ಟಂತೆ. ಅದನ್ನು ಆರಂಭದಲ್ಲಿ ನಂದಿನಿಯವರು ಸಂಕ್ಷಿಪ್ತವಾಗಿ ಮಂಡಿಸಿ ಪೀಠಿಕೆ ರೂಪದಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ರು. ಇನ್ನು ವೈದ್ಯ ಲೋಕಕ್ಕೆ ಹೋದರೆ ಇವತ್ತು ಆಧುನಿಕ ತಂತ್ರಜ್ಞಾನವನ್ನು ಮೈಗೂಡಿಸಿಕೊಂಡು ಯಾವ್ಯಾವ ದೊಡ್ಡ ಕಾಯಿಲೆಗಳು, ಭಯಂಕರವಾಗಿರುವಂಥ ಕಾಯಿಲೆಗಳು ಅಂತ ನಾವು ಭಾವಿಸ್ಕೊಂಡಿದ್ದೇವೋ, ಯಾವ ರೋಗಗಳಿಗೆ ಔಷಧಿಯೇ ಇಲ್ಲ, ಈ ರೋಗ ಇವ್ರಿಗೆ ಬಂತು ಅಂತ ಅಂದರೆ ಸಾವು ಸಮೀಪದಲ್ಲಿದೆ ಅಂತ ಅರ್ಥ. ಕೆಲವು ಕಾಯಿಲೆಗಳು ಬಹಳ ವೇಗವಾಗಿ ಕೊಲ್ಲುತ್ತವೆ, ಕೆಲವು ನಿಧಾನವಾಗಿ ಕೊಲ್ಲುತ್ತವೆ. ಆದರೆ ಅದರಿಂದ ಬಿಡಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ನಾವೊಂದು ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಏನು ಅಂದ್ಕೊಳ್ತಾ ಇದ್ದೋ ಆ ಎಲ್ಲ ಭಯಾನಕ ಕಾಯಿಲೆಗಳಿಗೆ ಇವತ್ತು ಔಷಧಿಯನ್ನು ಕಂಡು ಹಿಡಿದಿರುವ, ಅದನ್ನು ಪ್ರಯೋಗಿಸ್ತಾ ಇರುವಂಥ, ಅದನ್ನು ಇನ್ನೂ ಸರಳೀಕರಿಸುವಂಥ ಸಂಶೋಧನೆಗಳು ನಡೆಯುತ್ತಿರುವಂಥ ದಿನಗಳಲ್ಲಿ ನಾವು ಇದ್ದೇವೆ. ಈ ವೈದ್ಯಕೀಯ ಅನ್ನುವಂಥದ್ದು ಪ್ರಾರಂಭಿಕವಾಗಿರುವಂಥ ಅವಸ್ಥೆಯಲ್ಲಿ ಒಂದು ಐವತ್ತು ವರ್ಷ ಹಿಂದಕ್ಕೆ ಹೋಗೋಣ, ಅರವತ್ತು ವರ್ಷ ಹಿಂದಕ್ಕೆ ಹೋಗೋಣ. ಅವಾಗೆಲ್ಲವೂ ಕೂಡ ವೈದ್ಯ ವಿಜ್ಞಾನವನ್ನು ಓದ್ತಾ ಇದ್ದವ್ರು ಯಾರು? ಎಂ ಬಿ ಬಿ ಎಸ್ ಮಾಡಬೇಕು ಅಂತ ಹಂಬಲಿಸ್ತಾ ಇದ್ದವ್ರು ಯಾರು? ಅಂದರೆ ಸಮಾಜದ ನಡುವೆ ಇದ್ದುಕೊಂಡು ಬೇರೆ ಬೇರೆ ತೆರನಾಗಿರುವಂಥ ಕಾಯಿಲೆಗಳಿಗೆ ತುತ್ತಾಗಿ ಅದರಿಂದ ಹೊರಬರಲಾಗದೆ ಒದ್ದಾಡ್ತಾ ಇರುವಂಥವ್ರು. ಬಡವರಿಗೆ ದೊಡ್ಡ ಕಾಯಿಲೆಗಳು ಬಂತು ಅಂತ ಅಂದರೆ ಅವರಿಗೆ ಮರಣ ಶತಸಿದ್ಧ ಅಂತ. ಯಾಕೆಂದರೆ ಆಸ್ಪತ್ರೆಗೆ ಹೋಗೋದಾಗಲಿ, ಅದಕ್ಕೆ ಚಿಕಿತ್ಸೆಯನ್ನು ಪಡೆಯೋದಾಗಲಿ, ಚಿಕಿತ್ಸೆಗೆ ತೆರಬೇಕಾದಂಥ ಹಣವನ್ನು ಕೊಡುವುದಾಗಲಿ, ಇದು ಯಾವುದೂ ಕೂಡ ಸಾಧ್ಯ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಅವರು ತಮ್ಮ ಕೊನೆಯ ಗಳಿಗೆಗಾಗಿ ಕಾಯುವುದನ್ನು ಬಿಟ್ಟು ಬೇರೇನೂ ಇರ್ತಾ ಇರಲಿಲ್ಲ. ಇಂಥ ಅವಸ್ಥೆಯಲ್ಲಿ ಬೇರೆ ಬೇರೆ ಕಾಯಿಲೆಗಳಿಗೆ ತುತ್ತಾಗಿ ಜನ ನರಳ್ತಾ ಇರುವಂಥದ್ದನ್ನು ಮಾನವೀಯವಾಗಿರುವಂಥ ದೃಷ್ಟಿಕೋನದಿಂದ, ಕಣ್ಣಿನಿಂದ, ಹೃದಯದಿಂದ ನೋಡಿದವರು ಮತ್ತು ಅರ್ಥ ಮಾಡಿಕೊಂಡವರು, ನಾಳೆ ದಿವಸ ನಾವು ಈ ಸಮಾಜಕ್ಕೆ ಏನಾದರೂ ಕೊಡುವುದಾದರೆ ಈ ರೋಗಗಳಿಂದ ನರಳ್ತಾ ಇರುವಂಥವರಿಗೆ, ರೋಗಿಗಳಿಗೆ ಏನಾದರೂ ಕೈಲಾದಂಥ ಸಹಾಯವನ್ನು ಮಾಡುವಂಥದ್ದು, ಚಿಕಿತ್ಸೆಯನ್ನು ಮಾಡುವಂಥದ್ದು, ಔಷಧೋಪಚಾರವನ್ನು ಮಾಡುವಂಥದ್ದು, ಸಮಾಜದ ಋಣ ನನ್ನ ಮೇಲಿದೆಯಲ್ಲ ಅದನ್ನು ತೀರಿಸುವ ಒಂದು ವಿಧಾನ.
ಅಂದರೆ ಅರವತ್ತೆಪ್ಪತ್ತು ವರ್ಷಗಳ ಹಿಂದೆ ವೈದ್ಯಕೀಯ ಅನ್ನುವಂಥದ್ದು ಒಂದು ಸೇವೆಯ ರೂಪದಲ್ಲಿತ್ತು, ಒಂದು ಸರ್ವಿಸ್ಸು. ಆದರೆ ಬರಬರುತ್ತಾ ಬರಬರುತ್ತಾ ಕಾಯಿಲೆಗೆ ಒಳಗಾದವರು ಜಾಸ್ತಿ ಆದಾಗ, ಆಸ್ಪತ್ರೆಗೆ ಭೇಟಿ ಕೊಡುವಂಥವರು ಜಾಸ್ತಿ ಆದಾಗ, ಸೇವಾ ಮನೋಭಾವ ಇದ್ದಂಥವರು ಕೂಡ ಅವರಿಗೆ ಚಿಕಿತ್ಸೆ ಮಾಡೋದಕ್ಕೋಸ್ಕರ ಅಲ್ಪ ಸ್ವಲ್ಪ ಹಣವನ್ನು ತೆಗೆದುಕೊಳ್ಬೇಕು ಅಂತ ಪ್ರಾರಂಭ ಮಾಡಿ, ಆ ಅಲ್ಪ ಸ್ವಲ್ಪ ಹಣ ಅನ್ನುವಂಥದ್ದು ಏರಿಕೆ ಆಗುತ್ತಾ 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 ಈಗ ಬೆಂಗಳೂರಿನಲ್ಲಿರುವಂಥ ಎಕರೆಗಟ್ಟಲೆ ಆಸ್ಪತ್ರೆಗಳು, ಐದಾರು ಅಂತಸ್ತಿನ ಆಸ್ಪತ್ರೆಗಳು, ಆಧುನಿಕ ಉಪಕರಣಗಳಿಂದ ಸುಸಜ್ಜಿತವಾಗಿರುವಂಥ ಆಸ್ಪತ್ರೆಗಳಿಗೆ ನೀವೊಂದು ಸಾರಿ ಹೋಗಿ ಭೇಟಿ ಕೊಟ್ಟರೆ, ಒಂದು ದಿವಸ ಇದ್ದರೆ, ಎರಡು ಗಂಟೆಗಳ ಕಾಲ ವೈದ್ಯರ ಒಡನಾಟದಲ್ಲಿದ್ದರೆ, ಅವರಿಂದ ಸಲಹೆಯನ್ನು ಪಡೆದುಕೊಂಡರೆ, ಒಂದು ಚುಚ್ಚುಮದ್ದನ್ನು ಹಾಕಿಸ್ಕೊಂಡ್ರೆ, ಒಂದು ಸಲಹೆಯನ್ನು ಪಡ್ಕೊಂಡ್ರೆ, ಅವರು ತೆರಬಹುದಾದಂಥ, ಅವರಿಗೆ ನಾವು ತೆರಬೇಕಾಗಿರುವಂಥ ಶುಲ್ಕದ ಪ್ರಮಾಣ ಎಷ್ಟಿರ್ತದೆ ಎನ್ನುವಂಥದ್ದು ಗೊತ್ತಿಲ್ಲ. ಆದರೆ ಅವರು ನಮಗೆ ಶುಲ್ಕದ ಚೀಟಿಯನ್ನು ಕೊಟ್ಟಾಗ ನಮ್ಗೆ ಕೆಲವು ಸಾರಿ ಆಘಾತವಾಗ್ತದೆ, ಆಶ್ಚರ್ಯವಾಗ್ತದೆ. ನಾವು ಇಲ್ಲಿಗೆ ತಂದಿರುವಂಥ ಹಣ ಸಾಕಾಗಲ್ಲ, ಈಗ ಸಾಲ ಮಾಡಿ ನಾವು ಹಣ ಕೊಡಬೇಕಾದಂಥ ಒಂದು ಸ್ಥಿತಿ ಬಂದಿದೆ. ಇದು ಒಂದು ಮುಖ. ಇನ್ನೊಂದು ಮುಖ, ಯಾವುದೇ ಸಾಮಾನ್ಯ ಕಾಯಿಲೆ ಆಗಿರಲಿ ಅಥವಾ ಒಂದು ಭಯಾನಕವಾಗಿರುವಂಥ ಕಾಯಿಲೆ ಆಗಿರಲಿ, ಅದರ ಬಗ್ಗೆ ಚಿಕಿತ್ಸೆ ಪಡ್ಕೊಂಡು ಇನ್ನಷ್ಟು ವರ್ಷಗಳ ಕಾಲ ನಾನು ಬದುಕಬೇಕು, ಸಂಸಾರದ ಆಗುಹೋಗುಗಳಲ್ಲಿ ನಾನು ಪಾಲ್ದಾರನಾಗಬೇಕು. ವೈದ್ಯರ ಬಳಿಗೆ ಹೋಗುವಂಥವ್ರು ಹೋಗಬಹುದಾದಂಥ ಪ್ರಾಣವನ್ನು ಉಳಿಸಿಕೊಳ್ಳಬೇಕು ಅಂತ ಹೋಗ್ತಾರೆ ಹೊರತು ಸಾಯಬೇಕು ಅಂತ ಯಾರೂ ಹೋಗಲ್ಲ. ಸಂಸಾರದ ಆಗುಹೋಗುಗಳಿಗೆ, ಅಗತ್ಯಗಳಿಗೆ ನಾನು ಸ್ಪಂದಿಸಬೇಕು, ಅದಕ್ಕೋಸ್ಕರ ಇನ್ನಷ್ಟು ದಿವಸ ಇರಬೇಕು ಅಂತಲೇ ನಾವು ಚಿಕಿತ್ಸೆಯನ್ನು ಪಡ್ಕೊಳ್ತೀವಿ, ಪಡ್ಕೊಳ್ಳೋಕೆ ಹೋಗ್ತೀವಿ, ಅಥವಾ ಆ ಥರನಾಗಿರುವಂಥ ಒಂದು ಒಳ ಪ್ರೇರಣೆ ನಮಗಾಗಿರ್ತದೆ. ವೈದ್ಯರ ಮೇಲೆ ಅಷ್ಟೆಲ್ಲ ಭರವಸೆಯನ್ನು ಇಟ್ಕೊಂಡು ಯಾವುದೋ ಆಸ್ಪತ್ರೆಗೆ, ಅದು ಸರ್ಕಾರಿ ಆಸ್ಪತ್ರೆ ಆಗಿರಲಿ, ಖಾಸಗಿ ಆಸ್ಪತ್ರೆ ಆಗಿರಲಿ, ಸಾಧಾರಣವಾಗಿರುವಂಥ ಶುಲ್ಕವನ್ನು ಪಡೆಯುವ ಆಸ್ಪತ್ರೆ ಆಗಿರಲಿ, ದುಬಾರಿ ಶುಲ್ಕವನ್ನು ವಸೂಲಿ ಮಾಡುವಂಥ ಆಸ್ಪತ್ರೆ ಆಗಿರಲಿ, ಅಲ್ಲಿ ರೋಗಿಯ ಉಪಚಾರ ಹೇಗೆ ನಡೀತದೆ, ನಮ್ಮನ್ನು ಹೇಗೆ ಬರಮಾಡಿಕೊಳ್ಳಲಾಗುತ್ತದೆ, ಸಂಬಂಧಪಟ್ಟಂಥ ವೈದ್ಯರ ಬಳಿಗೆ ಹೋಗ್ಬೇಕಾದ್ರೆ ನಾವು ಎಷ್ಟೊತ್ತು ಹೊರಗಡೆ ಕಾಯುತ್ತಾ ಕೂತ್ಕೋಬೇಕಾಗ್ತದೆ, ಕೆಲವು ಸಾರಿ ತಾಳ್ಮೆಗಿಡಬೇಕಾಗ್ತದೆ. ಹೊರಗಡೆಗೆ ಹೋದ್ಮೇಲೂ ಕೂಡ ಅವರ ವಿಚಾರಣೆಯ ವಿಧಾನ ಹೇಗಿರ್ತದೆ, ಬಹಳ ಮಾನವೀಯವಾದಂಥ ಸ್ಪಂದನದಿಂದ ಕೂಡಿರ್ತದ, ಆತ್ಮೀಯವಾಗಿ ವಿಚಾರಿಸ್ಕೊಳ್ತಾ ಇರ್ತಾರ, ಅಥವಾ ಇದು ಕೇವಲ ಒಂದು ವ್ಯವಹಾರ ಅನ್ನುವ ರೀತಿಯಲ್ಲಿ ರೋಗಿಯನ್ನ ವಿಚಾರಣೆ ಮಾಡ್ತಿರ್ತಾರ.
ಕೆಲವು ವೈದ್ಯರನ್ನು ನೋಡಿದ್ರೆ, ಅವರ ಮುಖಗಳನ್ನು ನೋಡಿದ್ರೆ, ಇವರ ಜೀವನದಲ್ಲಿ ಯಾವತ್ತಾದರೂ ಈ ಮುಖದ ಮೇಲೆ ಒಂದು ಮಂದಹಾಸ ಮೂಡಿದ್ಯಾ, ಇವರು ಇರುವುದೇ ಹೀಗ ಅನ್ನುವಂಥ ಅನುಭವ ನಮಗಾದ್ರೆ ಆಶ್ಚರ್ಯ ಇಲ್ಲ. ಇವರಿಂದ ಏನೋ ಒಳ್ಳೆಯದಾಗ್ತದೆ ಅಂತ ಬಯಸಿ ಅಂಥ ಮುಖಗಳನ್ನು ನೋಡಿದ್ರೆ ನನಗಿಲ್ಲೇನೂ ಲಾಭವಾಗಲಾರದು, ನಾನಿಲ್ಲಿಗೆ ಬಂದು ತಪ್ಪು ಮಾಡಿದೆ ಅಂತ ಅನ್ನಿಸ್ತಿರ್ತದೆ. ಅಂದರೆ ವೈದ್ಯರು ಮತ್ತು ರೋಗಿಗಳ ನಡುವೆ ಇರಬೇಕಾದಂಥ ಒಂದು ಆತ್ಮೀಯ ವಿಚಾರಿಸಿಕೊಳ್ಳುವ ವಿಧಾನ, ಉಪಚಾರ, ಚಿಕಿತ್ಸೆ ಇವುಗಳೆಲ್ಲವೂ ಕೂಡ ವ್ಯವಹಾರವಾಗಿ ಬಿಟ್ಟಿರುವಂಥ, ಎಲ್ಲಕ್ಕೂ ನಿರ್ದಿಷ್ಟ ಶುಲ್ಕವನ್ನು ವಸೂಲಿ ಮಾಡುವಂಥ, ಅದು ಬಹಳ ನಿರ್ದಯವಾಗಿ, ಇನ್ನೂ ಕೆಲವು ಸಾರಿ ಅನಗತ್ಯವಾಗಿ ಈ ಹೆಚ್ಚು ನಿಗಾ ಇಟ್ಟುಕೊಂಡು ಚಿಕಿತ್ಸೆ ಮಾಡುವ I C U ಅಂತ ಕರೀತಾರಲ್ಲ, ಅಲ್ಲಿಗೆ ಮೊದಲು ಯಾವುದೋ ಒಂದು ಗಂಭೀರವಾದಂಥ ಕಾಯಿಲೆ ಅಂತ ಅಂದ್ಬಿಟ್ಟು ಹೇಳಿ ತೆಗೆದುಕೊಂಡೋಗಿ ನೇರವಾಗಿ I C ಯುಗೆ ಹಾಕ್ತಾರೆ. I C ಯುಗೆ ಕಟ್ಟಬೇಕಾದಂಥ ಶುಲ್ಕ ಇದೆಯಲ್ಲ, ಅದು ದುಬಾರಿಯಾಗಿರ್ತದೆ. ಮೊದಲು ಅವ್ರನ್ನ ವಿಚಾರಣೆ ಮಾಡಿ ಪ್ರತ್ಯೇಕವಾದಂಥ ಕೊಠಡಿಯಲ್ಲಿ ಇರುವುದೋ ಅಥವಾ ಹತ್ತಾರು ರೋಗಿಗಳಿರುವಂಥ ಒಂದು ವಾರ್ಡ್ನಲ್ಲಿ ಇಡುವಂಥದ್ದೋ ಮಾಡಬಹುದಾದಂಥವರನ್ನು ಕೂಡ ಎರಡು ಮೂರು ದಿವಸ ತೆಗೆದುಕೊಂಡೋಗಿ I C ಯುನಲ್ಲಿ ಹಾಕಿದ್ರೆ ಆಸ್ಪತ್ರೆಗೆ ಬರಬಹುದಾದಂಥ ಲಾಭ ಜಾಸ್ತಿ ಇರ್ತದೆ. ಅಂದರೆ I C ಯುನಲ್ಲಿ ಇರುವ, ಆದರೆ I C ಯುನಲ್ಲಿ ಇರಬೇಕಾದ ಅಗತ್ಯವಿಲ್ಲದ ರೋಗಿಗಳನ್ನು ಅಲ್ಲಿಗೆ ಸೇರಿಸುವಂಥ ಸಂದರ್ಭದಲ್ಲಿ ನಾವೇನೋ ಹೆಚ್ಚು ನಿಗಾ ಕೊಟ್ಟು ನೋಡ್ತಾ ಇದ್ದೀವಿ, ಇದು ಸಾಮಾನ್ಯವಾಗಿರುವಂಥ ಕಾಯಿಲೆ ಅಲ್ಲ ಅಂತ ಬಂಧುಗಳಲ್ಲೂ ಕೂಡ ಭಯಭೀತಿಯನ್ನು ಹುಟ್ಟಿಸ್ತಾ ಇರ್ತಾರೆ. ಇಂಥ ವಾತಾವರಣದಲ್ಲೂ ಕೂಡ ಇವತ್ತು ಆಸ್ಪತ್ರೆಗಳಿರುವಂಥದ್ದನ್ನು ಮಾನವೀಯತೆ ಎನ್ನುವಂಥದ್ದು ವೈದ್ಯ ಲೋಕದಲ್ಲಿ ಸ್ವಲ್ಪವಾದರೂ ಉಳಿದಿದೆಯಾ? ಅದಕ್ಕೆ ಅಪವಾದಗಳಿರಬಹುದು. ಕೇವಲ ಐದು ರೂಪಾಯಿಗಳನ್ನು ತೆಗೆದುಕೊಂಡು ಚಿಕಿತ್ಸೆ ಮಾಡುವಂಥ ವೈದ್ಯರು, ಮಂಡ್ಯದಲ್ಲಿ ಶಂಕರಪ್ಪ ಅಂತಿದ್ರು, ಹೊರಗಡೆಯಿಂದ ಬಂದು ಬೆಂಗಳೂರಿನ ಜಯದೇವ ಆಸ್ಪತ್ರೆಯ ಅಕ್ಕಪಕ್ಕದಲ್ಲಿ ವಾರದ ನಿರ್ದಿಷ್ಟ ದಿನಗಳಲ್ಲಿ ಇದ್ದು ಆಯುರ್ವೇದ ಚಿಕಿತ್ಸೆಯನ್ನು ಮಾಡ್ತಾ ಇದ್ದಂಥ, ಅವರು ಕೊಡ್ತಾ ಇದ್ದಂಥ ಔಷಧಿಗೆ ಮಾತ್ರ ಶುಲ್ಕ ತೆಗೆದುಕೊಳ್ತಾ ಇದ್ದಂಥ ವೈದ್ಯರನ್ನು ಕೂಡ ನಾನು ನೋಡಿದ್ದೆ. ಕೆಲವರು ರೋಗಿಗಳು ಇರುವಲ್ಲಿಗೆ ಹೋಗಿ ವೈದ್ಯಕೀಯ ಚಿಕಿತ್ಸೆಯನ್ನು ಮಾಡುವಂಥವರು ಕೂಡ ಇದ್ದಾರೆ. ಇಂಥ ಉದಾಹರಣೆಗಳು ಬಹಳ ಅಪರೂಪದವು. ಆದ್ದರಿಂದ ಇವತ್ತು ವೈದ್ಯಲೋಕ ಯಾವ ದಿಕ್ಕಿಗೆ ಸಾಗ್ತಾ ಇದೆ?
ಮುಂದೆ ನಮಗಿಲ್ಲದೇ ಇರುವ ಕಾಯಿಲೆಯೂ ಇದೆ ಅಂತ ಎದುರಿಸಿ ಆ ಹೆದರಿಕೆಯಿಂದಾಗಿಯೇ ದುಬಾರಿ ಶುಲ್ಕವನ್ನು ತೆಗೆದುಕೊಳ್ಳುವಂಥ ಸಂದರ್ಭಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಏಕೆಂದರೆ ಎರಡನೇ ಭಾಗದಲ್ಲಿ ಡಾಕ್ಟರ್ ಸಿ ನಂದಿನಿಯವರು ಅವರು ವೈದ್ಯಕೀಯ ವಿಜ್ಞಾನಗಳ ಕಾಲೇಜಿನಲ್ಲಿ ಸೂಕ್ಷ್ಮಾಣು ಜೀವಶಾಸ್ತ್ರವನ್ನು ಬೋಧಿಸುತ್ತಿರುವಂಥ ಪ್ರಾಧ್ಯಾಪಕರಾಗಿರುವುದರಿಂದ, ಆ ಆಸ್ಪತ್ರೆಯ ಎಲ್ಲ ವಿಭಾಗಗಳ ಜೊತೆಗೆ ಅವರದು ಸಂಬಂಧ ಇರುವುದರಿಂದ ಅವರೇ ಬಹಳ ಕುತೂಹಲದಿಂದ ಬೇರೆ ಬೇರೆ ವಿಭಾಗಗಳಲ್ಲಿರುವಂಥ ವೈದ್ಯರನ್ನು, ವೈದ್ಯರು ಮಾಡುವಂಥ ಉಪಚಾರವನ್ನು, ಅಲ್ಲಿಗೆ ಬರುವಂಥ ರೋಗಿಗಳನ್ನು, ಅವರ ಮನಸ್ಥಿತಿಯನ್ನು ಅರಿಯುವ ಒಂದು ಪ್ರಯತ್ನವನ್ನು ಅವರು ಮಾಡಿರೋದ್ರಿಂದ ಇದು ಒಂದು ಅವರಿಗಿರಬಹುದಾದಂಥ ರೋಗಿಗಳ ಬಗ್ಗೆ ಇರುವ ಕರುಣೆಯೋ ಮಾನವೀಯತೆಯೋ ಇತ್ಯಾದಿ ಒಂದು ಕಾರಣ ಇರಬಹುದು. ಆದರೆ ಅದರ ಜೊತೆಯಲ್ಲಿ ಇನ್ನೂ ಒಂದು ಕಾರಣ ಇದೆ. ಅವರು ಎಪ್ಪತ್ತರ ಹತ್ತಿರ ಕಾದಂಬರಿಗಳನ್ನು ಬರೆದಿದ್ದಾರೆ, ಕೆಲವು ಸಂವೇದನಾಶೀಲವಾಗಿರುವಂಥ ಕವಿತೆಗಳನ್ನು ಕೂಡ ಬರೆದಿದ್ದಾರೆ, ಲೇಖನಗಳನ್ನು ಬರೆದಿದ್ದಾರೆ. ಇವುಗಳಲ್ಲಿ ಕೆಲವು ವೈದ್ಯಕೀಯ ವಿಷಯಗಳಿಗೆ ಸಂಬಂಧಪಟ್ಟಂಥ ಜೀವಂತವಾಗಿರುವ ಅನುಭವಗಳನ್ನು ಆಧರಿಸಿರುವಂಥವು ಕೂಡ ಇವೆ. ಆದ್ದರಿಂದ ಹೊರ ಜಗತ್ತಿಗೆ ಗೊತ್ತಾಗದ ಆಸ್ಪತ್ರೆಗೆ ಸೇರಿರುವ ರೋಗಿಯೊಬ್ಬನ ಮನಸ್ಥಿತಿ ಹೇಗಿರ್ತದೆ ಇದನ್ನು ತಿಳ್ಕೊಳ್ಳೋಕ್ಕೆ ತಾಯಿ ಹೃದಯ ಬೇಕು, ಒಂದು ಮನೋವೈಜ್ಞಾನಿಕವಾದಂಥ ಆಲೋಚನೆ ಕೂಡ ಬೇಕು. ಇವೆರಡೂ ಒಟ್ಟುಗೂಡಿದಾಗ ಮಾತ್ರವೇ ಆ ಘಟನೆ ಅಥವಾ ಪ್ರಸಂಗ, ಆ ರೋಗಿ, ಅವನ ಜೊತೆಗಿನ ಮಾತುಕತೆ ಅಥವಾ ರೋಗದ ರೋಗಿಯ ಬಗ್ಗೆ ಚಿಕಿತ್ಸೆ ಮಾಡ್ತಾ ಇರುವಂಥ ವೈದ್ಯರ ಜೊತೆಯಲ್ಲಿ ಮಾತುಕತೆ, ಇವುಗಳ ಮೂಲಕ ಒಂದು ಕಾದಂಬರಿಗೆ ವಸ್ತುವಾಗಿರ್ತದೆ. ಅಲ್ಲಿರುವಂಥವೆಲ್ಲವೂ ಕೂಡ ಕಾಲ್ಪನಿಕವಾಗಿರುವಂಥವಲ್ಲ, ಜೀವಂತವಾಗಿರುವಂಥ ಅನುಭವಗಳಾಗಿರ್ತವೆ. ಎರಡೂ ಕಾರಣದಿಂದಾಗಿಯೇ ವೈದ್ಯ ಲೋಕದಲ್ಲಿ ಇವತ್ತು ಏನೇನಾಗ್ತಾ ಇದೆ, ಇವತ್ತು ಹೆಚ್ಚು ಪ್ರಚಲಿತವಾಗಿರುವಂಥ ಭಯಾನಕ ಕಾಯಿಲೆಗಳು ಯಾವುದು, ಅದರ ಸ್ವರೂಪಗಳೇನು, ಲಕ್ಷಣಗಳೇನು, ಅವು ನಮ್ಮನ್ನು ಹೇಗೆ ಕಾಡ್ತವೆ, ಅವುಗಳ ಉಪಚಾರ ಅನ್ನುವಂಥದ್ದು ಎಲ್ಲಿರ್ತದೆ, ಇವುಗಳನ್ನೆಲ್ಲ ಒಬ್ಬ ನುರಿತ ವೈದ್ಯರ ರೀತಿಯಲ್ಲಿ ನಂದಿನಿಯವರು ಮಂಡಿಸೋದಕ್ಕೆ ಸಾಧ್ಯ ಆಯಿತು. ಇವೆರಡಕ್ಕೂ ಇರುವಂಥ ಬೆಸುಗೆ ಯಾವುದು ಅಂತಂದರೆ, ನಾನು ಹೇಳಿದ ಎರಡು ಬಗೆಯ ವೈದ್ಯರು. ಈ ಎರಡು ಬಗೆಯ ವೈದ್ಯರಲ್ಲಿ ವೈದ್ಯಕೀಯ ಅನ್ನುವಂಥದ್ದು, ಚಿಕಿತ್ಸೆ ಅನ್ನುವಂಥದ್ದು, ಔಷಧೋಪಚಾರ ಅನ್ನುವಂಥದ್ದು ಕೇವಲ ವ್ಯವಹಾರ. ನಾನು ಐದು ನಿಮಿಷ ಹತ್ತು ನಿಮಿಷ ವೈದ್ಯೋಪಚಾರವನ್ನು ಮಾಡಿದ್ರೆ ಅದಕ್ಕೆ ಎಷ್ಟು ಹಣ ಪೀಕಿಸಬೇಕು ಅಂತ ಆಸ್ಪತ್ರೆಯವರು ನಿರ್ಧಾರ ಮಾಡ್ತಾರೆ. ನಾನೇನಿದ್ರು ಅವ್ರಿಗೆ ವರದಿಯನ್ನು ಕೊಡೋದು ಅಷ್ಟೇ. ಅಂದರೆ ನನ್ನಿಂದ ನಾನು ಉಪಚಾರ ಮಾಡಿದ, ಚಿಕಿತ್ಸೆ ಮಾಡಿದ ಒಬ್ಬ ರೋಗಿಯಿಂದ ಆಸ್ಪತ್ರೆಗೆ ಇಷ್ಟು ಹಣ ಬಂದಿದೆ ಅನ್ನೋದ್ರ ಮೇಲೆ ಇವರೂ ಕೂಡ ಅದರ ಲಾಭಾಂಶವನ್ನು ಪಡೆಯೋದಿರ್ತದಲ್ಲ, ಆ ಥರದ ಲೆಕ್ಕಾಚಾರ ಆಗಿರ್ತದೆ. ಇಂಥ ಲೆಕ್ಕಾಚಾರದ ವ್ಯವಹಾರಕ್ಕೆ ಮಾತ್ರ ಸೀಮಿತವಾಗಿ ಬಿಟ್ಟಿರುವ ವೈದ್ಯರ ನಡುವೆ ಭಾಳ ಮಾನವೀಯವಾಗಿರುವಂಥ ಮಿಡಿತವನ್ನು ಇಟ್ಕೊಂಡಿರುವಂಥ ವೈದ್ಯರು ಕೂಡ ಇದ್ದಾರೆ. ಅಂಥವರು ವೈದ್ಯಕೀಯ ಜಗತ್ತಿನ ತಮ್ಮ ಅನುಭವಗಳನ್ನು ಕುರಿತು ರೋಗಿಗಳಿಗೆ ಮತ್ತು ಮುಂದೆ ಆ ತೆರನಾಗಿರುವಂಥ ರೋಗಗಳು ಬಂದಾಗ ಅದನ್ನು ಹೇಗೆ ಎದುರಿಸಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸರಳವಾಗಿರುವಂಥ ಭಾಷೆಯಲ್ಲಿ ಪುಸ್ತಕಗಳನ್ನು ಬರೆದಿರುವಂಥದ್ದು ಕೂಡ ಉಂಟು. ಈಗ ಅನುಪಮಾ ನಿರಂಜನ ಅವರನ್ನು ನೆನೆಸ್ಕೊಂಡ್ರು. ಅನುಪಮಾ ನಿರಂಜನ ಅಂಥವರಿಂದ ಪ್ರಾರಂಭ ಆಗಿ ಅವರು ವೈದ್ಯ ಲೋಕದಲ್ಲಿ ಕಡು ನಿಷ್ಠೆಯಿಂದ ಕೆಲಸ ಮಾಡಿದಂಥವರು. ಅಂತ ಅನುಪಮಾ ನಿರಂಜನ ಅವರಿಂದ ಹಿಡಿದು ಉತ್ತರ ಕನ್ನಡ ಜಿಲ್ಲೆಯ ಕವಲಕ್ಕಿ ಎನ್ನುವಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ವೈದ್ಯಕೀಯ ವೃತ್ತಿಯನ್ನು ಭಾಳ ಶ್ರದ್ಧೆಯಿಂದ, ಇದೊಂದು ಜನಗಳಿಗೆ ಮಾಡಬಹುದಾದಂಥ ಉಪಕಾರ ಅನ್ನುವಂಥ ಅರ್ಥದಲ್ಲಿ ಆ ಕವಲಕ್ಕಿ ಎನ್ನುವಂಥ ಊರಿನಲ್ಲಿರುವಂಥ ಒಬ್ಬರು ವೈದ್ಯರು ಅನುಪಮ ಅಂತಿದ್ದಾರೆ. ಅಂದರೆ ಹಿರಿಯ ವೈದ್ಯರಾಗಿದ್ದಂಥ, ಭಾಳಷ್ಟು ಒಳ್ಳೆಯ ಕಾದಂಬರಿಗಳನ್ನು ಬರೆದಂಥ, ವೈದ್ಯಕೀಯ ಸಂಗತಿಗಳನ್ನು ಆಧಾರವಾಗಿಟ್ಕೊಂಡು ಕಾದಂಬರಿಗಳನ್ನು ಬರೆದಂಥ ಎ ಅನುಪಮಾ ನಿರಂಜನ ಅವರಿಂದ ಗ್ರಾಮೀಣ ಪ್ರದೇಶದ ಯಾವುದೋ ಒಂದು ಊರಿನಲ್ಲಿ ಇದ್ದುಕೊಂಡು ಅದೇ ಕೆಲಸವನ್ನು, ಅದೇ ಆದರ್ಶವನ್ನು ಇಟ್ಕೊಂಡು ಮುಂದುವರಿಯುತ್ತಿರುವಂಥ ಅನುಪಮ ಅವರವರೆಗೆ ವೈದ್ಯಕೀಯ ಜಗತ್ತಿನಲ್ಲಿ ಸಾಹಿತಿಗಳು ಇದ್ದಾರೆ. ಅವರು ಅತ್ಯಮೂಲ್ಯವಾದ, ಅತ್ಯಂತ ಉಪಯುಕ್ತವಾದ, ನಾವು ನಮಗಾಗಿ ಅಲ್ಲದೆ ಇದ್ರೂ ಕೂಡ ನಮ್ಮ ಕುಟುಂಬದವರಿಗಾಗಿ, ನಮ್ಮ ಬಂಧುಗಳಿಗಾಗಿ, ನಮ್ಮ ಸ್ನೇಹಿತರಿಗಾಗಿ ತಿಳಿದುಕೊಳ್ಳಬೇಕಾಗಿರುವಂಥ ಹಲವಾರು ಸಂಗತಿಗಳನ್ನು ಅವರು ಅದರಲ್ಲಿ ತಂದಿದ್ದಾರೆ. ಅಂಥವರನ್ನು ಕೂಡ ಈ ಸಂದರ್ಭದಲ್ಲಿ ಲೋಪಕೋ ಲೋಕೋಪಕಾರವನ್ನು ಮಾಡುವ ಉದ್ದೇಶವನ್ನು ಇಟ್ಕೊಂಡು ವೈದ್ಯರು ಈ ಥರನಾಗಿರುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವು ನೆನಪು ಮಾಡ್ಕೋಬೇಕು. ಇಷ್ಟು ವಿಚಾರಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಂಡು ವೈದ್ಯಕೀಯ ಜಗತ್ತಿನಲ್ಲಿ ಇವತ್ತೇನಾಗ್ತಾ ಇದೆ ಅನ್ನುವಂಥದ್ದನ್ನು ಭಾಳ ಸೂಕ್ಷ್ಮವಾಗಿ ಪ್ರಸ್ತಾಪಿಸಿ, ಅದರ ಜೊತೆಗೆ ನಾವು ಸ್ಮರಿಸಿಕೊಳ್ಳಬೇಕಾದಂಥ ಒಂದು ವೈದ್ಯ ಪರಂಪರೆ ಸಾಹಿತ್ಯ ಲೋಕದಲ್ಲಿ ಹೇಗೆ ಮಿನುಗಿದೆ ಅನ್ನುವಂಥ ಕೆಲವು ಉದಾಹರಣೆಗಳನ್ನು ಕೂಡ ನಮ್ಮ ಎದುರುಗಡೆ ತೆರೆದಿಟ್ಟಿದ್ದಾರೆ. ಈ ಎರಡಕ್ಕೂ ಇರಬಹುದಾದಂಥ ಮೂಲ ಒಂದು ಜಾನಪದ ಅನ್ನೋದನ್ನು ಉಲ್ಲೇಖಿಸಿ ಅದರ ಬಗ್ಗೆ ಎರಡು ಮಾತುಗಳನ್ನು ಹೇಳಿ ನನ್ನ ಮಾತಿನ ಕೊನೆಗೆ ಬರ್ತೀನಿ.
ನಾನೇನು ಸೇವೆಯಿಂದ ಪ್ರಾರಂಭ ಆಗಿ ವ್ಯವಹಾರದ ಹಂತಕ್ಕೆ ವೈದ್ಯಕೀಯ ಜಗತ್ತು ಬಂದಿದೆ ಅಂತ ಹೇಳಿದೆ, ಇದರ ಮೂಲದಲ್ಲಿರುವಂಥದ್ದು ಗಿಡಮೂಲಿಕೆಗಳ ಪ್ರಪಂಚ, ಜನಪದ ವೈದ್ಯ. ಅವತ್ತು ಮನುಷ್ಯರಿಗೆ ಬರ್ತಾ ಇದ್ದಂಥ ಸಾಮಾನ್ಯ ಕಾಯಿಲೆಗಳು, ತಲೆನೋವಾಗಿರಲಿ, ಹೊಟ್ಟೆ ನೋವಾಗಿರಲಿ, ಹಲ್ಲು ನೋವಾಗಿರಲಿ, ಮತ್ತೊಂದಾಗಿರಲಿ, ಮಗದೊಂದಾಗಿರಲಿ, ಊರಿನಲ್ಲೇ ಇರ್ತಾ ಇದ್ದಂಥ ಗಿಡಮೂಲಿಕೆಗಳ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿದ್ದಂಥ ಅವರು ಅವರನ್ನು ವೈದ್ಯರು ಅಂತ ಏನು ಕರ್ಕೋತಾ ಇರಲಿಲ್ಲ. ಇಂಥದ್ದೇನೋ ನೋವು ಬಂದಾಗ ನಮ್ಮೂರಿನಲ್ಲೇ ಅಲ್ಲಿ ಯಾರೋ ತಿಮ್ಮಪ್ಪ ಅಂತಿದ್ದಾನೆ, ಅವನು ಕೇಳಿದ್ರೆ ಯಾವುದೋ ಒಂದು ಬಳ್ಳಿಯ ರಸವನ್ನು ತೆಗೆದುಕೊಂಡು ಬಂದು ಹಿಂಡ್ತಾನೆ, ಅದು ವಾಸಿ ಆಗ್ತದೆ ಅಂತ ಹೇಳ್ತಾ ಇದ್ದಂಥ ದಿನಗಳು ನನ್ನ ಬಾಲ್ಯದಲ್ಲಿ ಇದ್ದವು. ನಮ್ಮೂರಿನಲ್ಲೂ ಕೂಡ ಅಂಥವ್ರು ಇದ್ದರು. ಅಲ್ಲಿಂದ ಪ್ರಾರಂಭವಾಗಿ ಜನಪದರು ಯಾವ್ಯಾವ ನೋವಿಗೆ ಯಾವ್ಯಾವ ಗಿಡಬಳ್ಳಿಗಳಲ್ಲಿ ಮೂಲಿಕೆಗಳಲ್ಲಿ ಔಷಧ ಇದೆ ಅನ್ನುವಂಥದ್ದನ್ನು ತಮ್ಮ ಅನುಭವದಿಂದ ಅರ್ಥ ಮಾಡಿಕೊಂಡಿದ್ರು. ಆ ಹಿನ್ನೆಲೆಯಲ್ಲಿ ಸಂಶೋಧನೆಗಳು ನಡೆದು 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 ಈ ಔಷಧಗಳನ್ನು ಯಾವ್ಯಾವ ಕಾಯಿಲೆಗೆ ಯಾವ್ಯಾವ ಮೂಲಗಳಿಂದ ನಾವು ತೆಗೆದುಕೊಳ್ಳಬಹುದು ಅನ್ನುವ ಪ್ರಮಾಣಕ್ಕೆ ಅದು ಬೆಳೆದಿದೆ. ಹಾಗೆಯೇ ಸಾಹಿತ್ಯವೂ ಕೂಡ ಇವತ್ತು ಪಂಪನಿಂದ ಹಿಡಿದು ಕುವೆಂಪು ಅವರಿಗೆ ಕನ್ನಡದಲ್ಲೇನೆ, ಇಂಗ್ಲೀಷ್ನಲ್ಲಿ ಶೇಕ್ಸ್ಪಿಯರ್ ಇರ್ಬೋದು, ಎಲಿಯಟ್ ಇರ್ಬೋದು, ಮತ್ತೊಬ್ಬರು ಮಗದೊಬ್ಬರು ಇರ್ಬೋದು, ಹಿಂದಿಯಲ್ಲಿರ್ಬೋದು, ಭಾರತೀಯ ಭಾಷೆಗಳಲ್ಲಿರ್ಬೋದು, ಪ್ರಪಂಚದ ಬೇರೆ ಬೇರೆ ಭಾಷೆಗಳಲ್ಲಿರ್ಬೋದು, ಎಂತೆಂಥ ಮಹಾಕಾವ್ಯಗಳು ಸೃಷ್ಟಿಯಾಗಿವೆ, ಮಹತ್ ಕೃತಿಗಳು ಸೃಷ್ಟಿಯಾಗಿದೆ, ಮತ್ತೆ ಮತ್ತೆ ಓದಬೇಕು ಅಂತ ಅನ್ನಿಸುವಂಥ ಕೃತಿಗಳು ರಚನೆಯಾಗಿವೆ. ಇವುಗಳೆಲ್ಲದರ ಮೂಲದಲ್ಲಿ ಇರುವಂಥದ್ದು ಅನಕ್ಷರಸ್ಥರಾದಂಥ ಜನಪದರು, ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳು ಮತ್ತು ಪುರುಷರು ತಮ್ಮ ಬಿಡುವಿನ ಸಮಯದಲ್ಲಿ ತಮ್ಮ ಕೆಲಸದ ಶ್ರಮವನ್ನು ಮರೆಯೋದಕ್ಕೋಸ್ಕರ ತಮ್ಮಷ್ಟಕ್ಕೆ ತಾವೇ ಆಡ್ಕೋತಾರಲ್ಲ, ಹಾಗೆ ಹಾಡಿಕೊಂಡಂತಹ ಆಡಿಬಾನನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿನೀರು ತಕ್ಕೊಂಡು ನಿನ್ನ ಬಂಗಾರ ಮೋರೆ ತೊಳೆದೇನು. ಯಾರೊಬ್ಬ ಮಹಿಳೆ ತನ್ನ ಮಗು ಆಟ ಆಡ್ತಾ ಇರುವಂಥದ್ದನ್ನು ನೋಡಿ ಅದರ ಬಗ್ಗೆ ಇರುವಂಥ ಪ್ರೀತಿಯನ್ನು ತನ್ನದೇ ಆಗಿರುವಂಥ ವಿಧಾನದಲ್ಲಿ ಅವಳು ಹೇಳ್ಕೊಳ್ಳುವಂಥದ್ದು ಆಡಿಬಾನನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿನೀರು ತಕ್ಕೊಂಡು ನಿನ್ನ ಬಂಗಾರ ಪಾದ ಅಥವಾ ಬಂಗಾರ ಮೋರೆ ತೊಳೆದೆ. ಇವಾಗ ಗಂಡ ಮದುವೆಯಾಗಿ ಕೆಲವೇ ದಿನಗಳಾಗಿರ್ತವೆ, ಹೆಂಡತಿ ತವರು ಮನೆಗೆ ಹೋಗ್ಬೇಕು ಅಂತಿರ್ತಾಳೆ, ನೀನು ಹೋಗ್ಬೇಡ ಅಂತ ಗಂಡ ತಡೀತಾನೆ. ಆದರೆ ಅವಳು ಇಲ್ಲ, ನನ್ನ ತಂದೆ ತಾಯಿಗಳು ನೋಡಬೇಕು ಅನಿಸ್ತದೆ, ನಾನು ಹೋಗ್ತೀನಿ ಅಂತ ಹಠ ಹಿಡಿತಾಳೆ. ಅವನು ಕೋಪ ಬರ್ತದೆ, ನಾಲ್ಕೇಟು ಹೊಡಿತಾನೆ. ಏಟು ಹೊಡೆದ ಮೇಲೆ ಗಂಡ ಹೊಡೆದ್ಬಿಟ್ನಲ್ಲ ಅಂತ ಅವಳಿಗೆ ಅವಮಾನ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಒಡೆದ ಗಂಡನಿಗೆ ಅಯ್ಯೋ ನಾನು ಹಿಂಗೆ ಮಾಡ್ಬಿಟ್ನಲ್ಲ ಅಂತ ಬೇಸರ ಆಗುತ್ತೆ. ಅದನ್ನು ಸ್ವತಃ ಅನುಭವಿಸಿದವರು ಅಥವಾ ಇಂಥ ದೃಶ್ಯವನ್ನು ಗ್ರಾಮೀಣ ಜಗತ್ತಿನಲ್ಲಿ ಕಂಡನ ಕಂಡಂಥವರು ಮಡದೀಯ ಬಡಿದಾನು ಮನದಾಗ ಮರುಗೆಯಾನು.
ಹಾಗೆ ಮರುಗದಂಥವನು ಹೆಂಡತಿಯನ್ನು ಕೇಳ್ತಾನೆ, ಪತ್ನಿಯನ್ನು ಕೇಳ್ತಾನೆ, ನಾನೆಚ್ಚು ನಿನ್ನ ತವರೆಚ್ಚು, ನಾನು ಹೊಡಿಬಾರ್ದಾಗೆ ತೊಡೆದ್ಬಿಟ್ಟೆ, ನೀನು ಅಳ್ತಾ ಇದ್ದೀನಿ, ನನಗೆ ಬೇಸರ ಆಗ್ತಾ ಇದೆ, ಆದರೆ ನೀನು ಹಠ ಹಿಡ್ದಲ್ಲ ತವ್ರಿಗೆ ಹೋಗ್ತೀನಿ ಹೋಗ್ತೀನಿ ಅಂತ, ನೀನು ತವ್ರಿಗೆ ಹೋಗ್ಬೇಕಾದ್ರೆ ನನ್ನ ಬಿಟ್ಟು ಹೋಗ್ಬೇಕು, ಹಂಗಾದ್ರೆ ಗಂಡ ಹೆಚ್ಚೋ ತವರು ಹೆಚ್ಚು. ನೋಡಿ, ಇವೆಲ್ಲವೂ ಕೂಡ ನಮ್ಮ ಸಂವೇದನೆಗಳನ್ನು ತಾಕುವಂಥ ಜನಪದರ ಹಾಡುಗಳು. ಅನಕ್ಷರಸ್ಥರವರು ಯಾರೂ ತಮ್ಮ ಹೆಸರುಗಳನ್ನು ಹಾಕ್ಕೊಂಡಿಲ್ಲ, ಹೆಸರು ಹಾಕೋಬೇಕು ಅನ್ನೋದು ಗೊತ್ತಿಲ್ಲ. ಅಕ್ಷರವನ್ನು ಕಲಿಯುವುದಕ್ಕೆ ಅವಕಾಶವೇ ಇಲ್ಲದ ಅಕ್ಷರವಂಚಿತ ಜಗತ್ತಿನಿಂದ ಎಂಥ ಅದ್ಭುತವಾದ ಮಹಾಕಾವ್ಯಗಳು ಬಂದಿವೆ. ಇವತ್ತು ನೂರಾರು ಗಂಟೆಗಳ ಕಾಲ ಆಡಬಹುದಾದಂಥ ಮಂಟೇಸ್ವಾಮಿ ಕಾವ್ಯ ಇರ್ಬೋದು, ಮಹದೇಶ್ವರನ ಕಾವ್ಯ ಆಗಿರ್ಬೋದು, ಜುಂಜಪ್ಪನ ಕಾವ್ಯ ಆಗಿರ್ಬೋದು. ಇದನ್ನೆಲ್ಲ ಕಟ್ಟಿದವರು ಯಾರು? ಯಾವ ಕಾಲದಲ್ಲಿ ಇದನ್ನೆಲ್ಲ ಯಾರ್ಯಾರು ಹಾಡ್ಕೊಂಡು ಬಂದರು, ಹಾಡನ್ನು ಕೇಳ್ಕೊಂಡು ನೆನಪಿನಲ್ಲಿ ಇಟ್ಕೊಂಡ್ರು, ನೆನಪಿನಲ್ಲಿ ಇಟ್ಕೊಂಡಿದ್ದನ್ನು ಇನ್ನೊಂದು ಕಡೆ ಆಡಿದ್ರು, ಅದನ್ನು ಹತ್ತು ಜನ ಕೇಳಿಸ್ಕೊಂಡ್ರು, ಅವ್ರ ನೆನಪಿನಲ್ಲಿ ಇಟ್ಕೊಂಡ್ರು. ಸಾವಿರಾರು ವರ್ಷಗಳಿಂದ ಮೌಖಿಕವಾಗಿ ಹರಿದು ಬಂದಿರುವಂಥ ಸಾಹಿತ್ಯ ಈ ಇಂಗ್ಲೀಷ್ನವ್ರ ಸಹವಾಸಕ್ಕೆ ಬಂದ ಮೇಲೆ ಇಂಗ್ಲೀಷ್ನಲ್ಲಿರುವಂಥ ಬೇರೆ ಬೇರೆ ಪ್ರಕಾರಗಳಲ್ಲೂ ಬರೆಯಬಹುದಲ್ಲ ಅಂತ ಇಂಗ್ಲೀಷ್ ಓದುದವ್ರಿಗೆ ಅನ್ನಿಸಿದ ಮೇಲೆ, ಬಿ ಎಂ ಶ್ರೀಕಂಠಯ್ಯನವರು ಅದನ್ನು ಪ್ರಯೋಗ ಮಾಡಿದ ಮೇಲೆ ಅದು ಕವಿತೆಯಿಂದ ಪ್ರಾರಂಭವಾಗಿ ಬೇರೆ ಬೇರೆ ಪ್ರಕಾರಗಳಿಗೆ ಹೊರಳಿಕೊಂಡಿತು. ವೈದ್ಯರು ಕೂಡ ಮನುಷ್ಯರೇ ಆಗಿರುವುದರಿಂದ ಏಕತಾನತೆಯ ಈ ವೈದ್ಯಕೀಯ ಜಗತ್ತಿನಲ್ಲಿ ಮುಳುಗಿದ್ದಂಥವ್ರಿಗೆ ಕೆಲವು ಸಾರಿ ಬಿಡುಗಡೆ ಬೇಕು. ಹಾಗೆ ಬಿಡುಗಡೆಗಾಗಿಯೂ ಸಾಹಿತ್ಯವನ್ನು ಬರೆದಿರ್ಬೋದು. ವೈದ್ಯನಾಗಿ ವೈದ್ಯಳಾಗಿ ನಾನು ಪಡೆದುಕೊಂಡಂಥ ಅನುಭವಗಳನ್ನು ಸಮಾಜದ ಜೊತೆಯಲ್ಲಿ, ಸಹೃದಯರ ಜೊತೆಯಲ್ಲಿ ಹಂಚಿಕೊಳ್ಬೇಕು ಅನ್ನುವಂಥ ಕಾರಣಕ್ಕೂ ಕೂಡ ಬರೆದಿರ್ಬೋದು. ಈ ಥರನಾಗಿರುವಂಥ ನಂಟು ಈ ವೈದ್ಯಕೀಯ ಜಗತ್ತಿಗೂ ಮತ್ತು ಸಾಹಿತ್ಯ ಜಗತ್ತಿಗೂ ಯಾವ ರೀತಿಯಲ್ಲಿದೆ ಅನ್ನುವಂಥದ್ದನ್ನು ಪರಿಚಯಿಸುವ ಉದ್ದೇಶ ಈ ವಿಷಯದ ಹಿಂದೆ ಇತ್ತು. ಅದನ್ನು ಕುರಿತು ಭಾಳ ಸರಳವಾಗಿ ಅವ್ರಿಗೆ ಹೇಳಿದ್ದೆ, ನಲವತ್ತೈದು ನಿಮಿಷಗಳ ಕಾಲ ಮಾತನಾಡಬೇಕು ಅಂತ, ಐದತ್ತು ನಿಮಿಷ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ ಅಂತ. ಸರಿಯಾಗಿ ನಲವತ್ತೈದು ನಿಮಿಷ ತಮ್ಮ ವಿಚಾರ ಮಂಡನೆಯನ್ನು ಮಾಡಿದ್ದಾರೆ. ನಮ್ಮ ಆಹ್ವಾನವನ್ನು ಮನ್ನಿಸಿ ಇಲ್ಲಿಗೆ ಬಂದು ಒಂದು ಉಪಯುಕ್ತವಾದಂಥ ಉಪನ್ಯಾಸವನ್ನು ಕೊಟ್ಟಿದ್ದಕ್ಕೋಸ್ಕರ ಡಾಕ್ಟರ್ ಸಿ ನಂದಿನಿಯವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ.